ಲೈಕ್ ಒಂದು ಪೀಸ್ಫುಲ್ ಎನ್ವೈರ್ಮೆಂಟಲ್ಲಿದ್ದೆ ನಾನು. ತುಕಾಲಿ ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಿದ್ರು ಹರಟೆ ಕಟ್ಟೆಯಲ್ಲಿ, ಚೆನ್ನಾಗಿ ನಗ್ತಿದ್ವಿ, ಆಡ್ತಿದ್ವಿ, ಲೈಕ್ ಅಂತಾಕ್ಷರಿ ಆಡ್ತಿದ್ವಿ ನಾವು. ಸೊ ತುಂಬ ಲೈಕ್ ನಾನೇನು ಚಿಕ್ಕ ವಯಸ್ಸಲ್ಲಿ ಏನು ಮಿಸ್ ಮಾಡ್ಕೊಂಡಿದ್ದೆ, ಲಗೋರಿ ಆಡಿದ್ವಿ ಫನ್ ಟಾಸ್ಕಲ್ಲಿ. ಎಲ್ಲ ಟಾಸ್ಕು ಒಂಥರ ಕ್ರಿಯೇಟಿವ್ ಟಾಸ್ಕ್ಗಳಾಗಿತ್ತು. ಸೊ ಹಾಗಾಗಿ ಫೋನ್ ಮಿಸ್ ಮಾಡಿಕೊಂಡೆ ಅನ್ನೋದು ನಂಗೆ ಬೇರೆ ಜಂಜಾಟ ಎಲ್ಲ ಮಿಸ್ ಅಂದರೆ ಇರಲಿಲ್ಲ. ಪೀಸ್ಫುಲ್ಲಾಗಿ ಮಲ್ಕೋತಿದ್ವಿ. ಒಂದು ತಿಂಗಳು ಡಿಟಾಕ್ಸ್ ಅಂತಾರಲ್ಲ, ಒಂದೂವರೆ ತಿಂಗಳು ಡಿಟಾಕ್ಸ್ ಥರ ಇತ್ತು ನನ್ನ ಲೈಫ್.
ಓಕೆ.
ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ಊಟದ ಬೆಲೆ ಗೊತ್ತಾಯಿತು, ಊಟ ಅಂದರೆ ಎಷ್ಟು ಇಂಪಾರ್ಟೆಂಟ್.
ಹ್ಮ್.
ಮತ್ತು ಒಂದು ವಾರದ ಗ್ರಾಸರಿ ಕೊಡ್ತಿದ್ರು ನಮಗೆ, ಇಷ್ಟೇ ಹಾಕಬೇಕು ಇಷ್ಟೇ ಮಾಡಬೇಕು ಅಂತ. ಒಂದು ಸತಿ ಜಾಸ್ತಿ ಬರ್ತಿತ್ತು, ಒಂದು ಸತಿ ಫುಲ್ ಕಡಿಮೆ ಬರ್ತಿತ್ತು. ಒಂದೊತ್ತು ರೈಸ್ ಅಂದರೆ ಎರಡು ಹೊತ್ತು ಚಪಾತಿ ಮಾಡ್ತಿದ್ವಿ. ಸೊ ಆ್ಯಸ್ ಎ ಕ್ಯಾಪ್ಟನ್ ಆಗಿ, ಆ್ಯಸ್ ಎ ಲೀಡ್ರ್ ಆಗಿ ಹೇಗೆ ನಿಭಾಯಿಸಬೇಕು.